2017ರ ನಂತರ ಆ ಒಂದು ಕಂಪ್ನಿ ಯಾವ ರೀತಿ ಡೆವಲಪ್ಮೆಂಟ್ ಆಗುತ್ತೆ ಅಂತ ಕೇಳಿದ್ರೆ, ಅಟ್ ಪ್ರೆಸೆಂಟ್ 2024 ಈಗಲೂ ಕೂಡ ಆ ಒಂದು ಕಂಪ್ನಿದ ಗೇಮ್ ಮಾತ್ರನೇ ಹೆಚ್ಚು ಯೂಸಲ್ಲಿರೋದು. ಅದು ಯಾವ ಗೇಮ್ ಅಂದರೆ ಸೊ ಹೇ ಗಾಯ್ಸ್, ನಮಸ್ಕಾರ. ನಾವಂತೂ ಸಣ್ಣಕ್ಕಿರೋತ್ತಿಗೆ ಬೈಕ್ ರೇಸ್ ಆಗಿರ್ಬೋದು, ಕಾರ್ ರೇಸ್ ಆಗಿರ್ಬೋದು, ಇದನ್ನು ಮಾತ್ರ ಆಡ್ತಾ ಇದ್ವಿ. ಈ ಒಂದು ಗೇಮ್ಗಳು ಥ್ರಿಲ್ ಮಾತ್ರ ಕೊಡ್ತಾ ಇತ್ತು, ಆದರೆ ಎಮೋಷನ್ಸ್ ಮಾತ್ರ ಏನೂ ಕೊಡ್ತಾ ಇರಲಿಲ್ಲ. ಈ ರೀತಿ ಗೇಮ್ಗಳನ್ನು ಗೇಮ್ ಲುಫ್ತ್ ಕಂಪ್ನಿಗಳನ್ನು ಮಾತ್ರ ಕಾಣ್ಬೋದಾಗಿತ್ತು. ಹಾಗೆ ಆ ಟೈಮಲ್ಲಿ ಏನಾಗಿತ್ತು ಅಂದರೆ ತುಂಬ ತುಂಬ ಕಂಪ್ನಿಗಳು ಗೇಮ್ಸ್ ಮೇಲೆ ತುಂಬ ಇಂಟ್ರೆಸ್ಟ್ ಕೊಡ್ತಾಯಿದ್ರು. ಯಾಕಂದರೆ ಗೇಮ್ಗಳನ್ನು ತುಂಬ ಜನ ಲೈಕ್ ಮಾಡ್ತಾಯಿದ್ರು. ಅದಕ್ಕೆ ಯಾವುದೇ ಏಜ್ ಲಿಮಿಟ್ ಇರ್ತಿರ್ಲಿಲ್ಲ. ಅದಕ್ಕೆ ಗೇಮ್ಗಳನ್ನು ತುಂಬ ಜನ ಆಡ್ತಾರೆ ಅಂತ ಅಂದ್ಬಿಟ್ಟು ಹಲವಾರು ಗೇಮ್ಗಳು ಮಾರ್ಕೆಟಿಗೆ ಎಂಟ್ರಿ ಕೊಟ್ಬಿಟ್ಟು. ಅದೇ ಟೈಮಲ್ಲಿ the battle of royal ಅನ್ನೋ ಒಂದು ಕಂಪ್ನಿ ಸಡನ್ನಾಗಿ ಮಾರ್ಕೆಟಿಗೆ ಎಂಟ್ರಿ ಕೊಟ್ಬಿಡುತ್ತೆ. 2017ರ ನಂತರ ಆ ಒಂದು ಕಂಪ್ನಿ ಯಾವ ರೀತಿ ಡೆವಲಪ್ಮೆಂಟ್ ಆಗುತ್ತೆ ಅಂತ ಕೇಳಿದ್ರೆ, ಅಟ್ ಪ್ರೆಸೆಂಟ್ 2024 ಈಗಲೂ ಕೂಡ ಆ ಒಂದು ಕಂಪ್ನಿದ ಗೇಮ್ ಮಾತ್ರನೇ ಹೆಚ್ಚು ಯೂಸಲ್ಲಿರೋದು. ಅದು ಯಾವ ಗೇಮು ಅಂದರೆ PUBG. Brendan green ಅನ್ನೋರು ಈ ಒಂದು ಗೇಮ್ನ ಡಿಸೈನ್ ಮಾಡ್ತಾರೆ, ಅದು PUBGನ. ಇವರು ಡಿಸೈನ್ ಮಾಡಿದ ನಂತರ 2017 ಡಿಸೆಂಬರ್ 20 ಕ್ರಾಫ್ಟನ್ ಅನ್ನೋ ಒಂದು ಕಂಪ್ನಿ ಈ ಗೇಮನ್ನು ಲಾಂಚ್ ಮಾಡುತ್ತೆ. ಬ್ರೆಂಡನ್ ಗ್ರೀನ್ ಅನ್ನೋರು ಈ ಒಂದು ಗೇಮ್ನ ಡಿಸೈನ್ ಮಾಡೋಕ್ಕೆ ಕಾರಣ ಏನು ಅಂದರೆ, ಅವರು 2000 ಇಸ್ವಿಲಿ ಒಂದು ಮೂವಿ ನೋಡಿರ್ತಾರೆ. ಅದು ಯಾವುದು ಅಂದರೆ the battle of royal ಅನ್ನೋ ಒಂದು ಮೂವಿ 2000 ಇಸ್ವಿಲಿ ರಿಲೀಸ್ ಆಗಿರುತ್ತೆ. ಅದರಲ್ಲಿ ತುಂಬ ಆ್ಯಕ್ಷನ್ಸ್ ಇರುತ್ತೆ, ಹಾಗೆ ಎಮೋಷನ್ಸ್ ಇರುತ್ತೆ. ಅದೇ ರೀತಿನ ಇಟ್ಕೊಂಡು ಈ ಒಂದು ಗೇಮ್ನ ಅವರು ಡಿಸೈನ್ ಮಾಡಿದ್ರು. 2017ರ ನಂತರ the battle royal game ಅನ್ನೋದು ಡೆವಲಪ್ಮೆಂಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಯಾವ ರೀತಿ ಡೆವಲಪ್ಮೆಂಟ್ ಆಯಿತು ಅಂದರೆ, 17ರಲ್ಲಿ ಸ್ಟಾರ್ಟ್ ಆಗಿದ್ದು ಅಟ್ ಪ್ರೆಸೆಂಟ್ 2024 ಆಯಿತು. ಈಗಲೂ ಕೂಡ ತುಂಬ ಜನ ಈ ಒಂದು ಗೇಮ್ನ ಯೂಸ್ ಮಾಡ್ತಾರೆ. ಕೆಲವೊಂದು ಜನ ನೀವು ನೋಡ್ಬೋದು, ಈ PUBG ಆಡೋಕ್ಕೋಸ್ಕರನೇ ತುಂಬ ಜನ ಏನು ಮಾಡ್ತಾರೆ ಅಂದರೆ ಹೊಸ ಮೊಬೈಲ್ನ ಬೈ ಮಾಡ್ತಾರೆ. ಈ ಒಂದು ಗೇಮ್ನ ಬಿಟ್ಟ ನಂತರ 2017ರ ನಂತರ the battle of royal ಅನ್ನೋ ಒಂದು ಕಂಪ್ನಿ ಡೆವಲಪ್ಮೆಂಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗಿಂದ ಇಂಡಿಯಾ ಅಲ್ಲ, ಇಡೀ ವರ್ಲ್ಡಲ್ಲಿ ಈ ಒಂದು ಗೇಮು ಫೇಮಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವರೇನೋ 2017ರಲ್ಲಿ ಈ ಒಂದು ಗೇಮ್ನ ಬಿಟ್ಟಿದ್ರು, ನೀವು ನೋಡ್ಬೋದು. ಅವಾಗಿಂದ ಸಡನ್ನಾಗಿ ಈ ಒಂದು ಗೇಮ್ನ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಎಷ್ಟು ಜನ ಅಂದರೆ ನಂಬೋಕ್ಕಾಗಲ್ಲ, 200 ಮಿಲಿಯನ್.
200 ಮಿಲಿಯನ್ 2017ರಲ್ಲಿ ಗೇಮ್ನ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಈಗ 2024 ಅಟ್ ಪ್ರೆಸೆಂಟ್ 200 ಮಿಲಿಯನ್ಗಿಂತ ಜಾಸ್ತಿನೇ ಇವತ್ತು ಇಂಡಿಯಾದಲ್ಲಿ ಆಟ ಆಡ್ತಾರೆ ಆ ಒಂದು ಗೇಮ್ನ. ಹಾಗಾದರೆ ಇಡೀ ವರ್ಲ್ಡಲ್ಲಿ ಎಷ್ಟು ಜನ ಆಡ್ಬೋದು ಹೇಳೋಕ್ಕೆ ಆಗಲ್ಲ. ಯಾಕೆ ಈ ಒಂದು ಗೇಮು ಇಷ್ಟೊಂದು ಡೆವಲಪ್ಮೆಂಟ್ ಆಗೋಕ್ಕೆ ಕಾರಣ ಏನಂದರೆ, ಈ ಒಂದು ಗೇಮು ತುಂಬ ಎಮೋಷನ್ಸ್ ಇದೆ, ಹಾಗೆ ತುಂಬ ಥ್ರಿಲ್ ಇದೆ, ಹಾಗೆ ತುಂಬ ಆ್ಯಕ್ಷನ್ಸ್ ಇದೆ. ಅದಕ್ಕೋಸ್ಕರ ಈ ಒಂದು ಗೇಮ್ನ ತುಂಬ ಜನ ಲೈಕ್ ಮಾಡ್ತಾರೆ. ನಾವು ಕೂಡ ಅಲ್ಲ, ಸಣ್ಣವರಿಂದ ಹಿಡಿದು ನಮ್ಮ ಏಜ್ ತನಕನೂ ಈ ಒಂದು ಗೇಮ್ನ ಮಜಾ ಮಾಡ್ತಾರೆ. ಮಿಲಿಯನ್ ಅವಾಗ ಇಡೀ ವರ್ಲ್ಡಲ್ಲಿ ಆಡ್ತಾ ಇದ್ರು. ಈಗ 2024 ಅಟ್ ಪ್ರೆಸೆಂಟ್ ಇಂಡಿಯಾದಲ್ಲೇ 200 ಮಿಲಿಯನ್ ಜನ ಇವಾಗ ಆಟ ಆಡ್ತಾ ಇದ್ದಾರೆ. ಪರ್ ಡೇ ಇಂಡಿಯಾದಿಂದ ಲಾಗಿನ್ ಆಗೋರು ಎಷ್ಟು ಜನ ಅಂದರೆ 30 ಮಿಲಿಯನ್, ಅಂದರೆ 3 ಕೋಟಿ ಜನ ಇವತ್ತು ಬ್ಯಾಟಲ್ ರಾಯಲ್ ಅನ್ನೋ ಕಂಪ್ನಿಯಿಂದ ಬಂದಿರೋಂಥ PUBG ಗೇಮ್ನ ಆಟ ಆಡ್ತಾ ಇದ್ದಾರೆ. ಹಾಗೆ ಈ ಒಂದು ಗೇಮ್ಗೆ ತುಂಬ ಜನ ಅಡಿಕ್ಟ್ ಆಗಿದ್ದರ ಕಾರಣ ಏನಾಯಿತು ಅಂದರೆ 2021-22ರಲ್ಲಿ ಈ ಒಂದು ಗೇಮ್ನ ಇಂಡಿಯಾದಲ್ಲಿ ಬ್ಯಾನ್ ಮಾಡ್ತಾರೆ. ಸಡನ್ ಆಗಿ ಭಾರತದಲ್ಲಿ PUBGನ ಬ್ಯಾನ್ ಮಾಡ್ತಾರೆ. ಆ ಟೈಮಲ್ಲಿ ತುಂಬ ಜನ PUBG lovers ಏನಿರ್ತಾರೆ ಅವರು ಆ ಗೇಮಿಗೆ ತುಂಬ ಅಡಿಕ್ಟ್ ಆಗಿರ್ತಾರೆ. ಸೊ PUBGಲೇ ಒಟ್ಟು 3-4 ಥರ ವರ್ಷನ್ಸ್ ಇತ್ತು. ಆ ಟೈಮಲ್ಲಿ ಅವ್ರು ಏನು ಮಾಡ್ತಿದ್ರು ಅಂದರೆ ಕೊರಿಯನ್ ವರ್ಷನ್ನ ಡೌನ್ಲೋಡ್ ಮಾಡಿ VPN ಹಾಕೊಂಡು ಆಟ ಆಡ್ತಾ ಇದ್ರು. ಈಗ ಆ ಕಂಪ್ನಿಗೆ ತುಂಬ ಲಾಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ 200 ಮಿಲಿಯನ್ ಏನು ಕಮ್ಮಿನ, ಇಂಡಿಯಾದಲ್ಲೇ ಬರೀ ಇಷ್ಟೊಂದು ಜನ ಗೇಮಿಗೆ ಅಡಿಕ್ಟ್ ಆಗಿಬಿಟ್ಟಿದ್ರು. ಅದಕ್ಕೋಸ್ಕರ ಈ ಒಂದು ಗೇಮ್ ಬ್ಯಾನ್ ಆದಮೇಲೆ ಆ ಒಂದು ಕಂಪ್ನಿಗಳಿಗೆ ತುಂಬ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ಏನಾಗುತ್ತೆ ಅಂದರೆ ನಮ್ಮ ಭಾರತದ ಸರ್ಕಾರ ಜೊತೆ ಆ ಒಂದು ಕಂಪ್ನಿಗಳು ಒಂದು ಒಕ್ಕೂಟ ನಡೆಸ್ತಾರೆ. 2022-23ರಲ್ಲಿ ಏನಾಗುತ್ತೆ ಅಂದರೆ ಮತ್ತೆ ಬ್ಯಾಟಲ್ ಗ್ರೌಂಡ್ ಆಫ್ ಇಂಡಿಯಾ ಅನ್ನೋದು ಲಾಂಚ್ ಆಗುತ್ತೆ. ಅದು ಕ್ರಾಫ್ಟಾನ್ ಕಡೆಯಿಂದ. ಯಾಕಂದರೆ ಅವರು ಭಾರತಕ್ಕೂ ಸಹ ಪ್ರಾಫಿಟ್ನ ಕೊಡಬೇಕಾಗಿತ್ತು. ಅದಕ್ಕೋಸ್ಕರ ಅವಾಗಿಂದ ಏನು ತುಂಬ ಜನ ಆಡ್ತಾ ಇದ್ರು PUBGನ, ಸ್ವಲ್ಪ ಜನ ಕಮ್ಮಿ ಮಾಡಿದ್ರು. ಅಟ್ ಪ್ರೆಸೆಂಟ್ ಈಗ ಭಾನುವಾರ ಮತ್ತು ಅಂದರೆ ಸಾಕು, ಬೆಳಿಗ್ಗೆ 10 ಗಂಟೆಯಿಂದ ಹಿಡಿದು ರಾತ್ರಿ 10 ಗಂಟೆ ತನಕ ಗೇಮ್ನ ಆಡೋರು ಇವತ್ತು ಇದ್ದಾರೆ. ಗೇಮಿಂದ ತುಂಬ ಜನ ತಮ್ಮ ಬದುಕನ್ನು ಸಹ ಕಟ್ಕೊಂಡಿದ್ದಾರೆ. ಯಾವ ರೀತಿ ಅಂದರೆ ಟ್ರೋಲರ್ಸ್ ಆಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ಹಾಗೆ ಸ್ಟ್ರೀಮರ್ಸ್ ಆಗಿರ್ಬೋದು, ಈ ಒಂದು ಗೇಮಿಂದ ತುಂಬ ಜನ ಆ ರೀತಿ ಆಗಿದ್ದಾರೆ. ಹಾಗೆ ಆ ಒಂದು ಗೇಮ್ನ ಆಡೋತ್ತಿಗೆ ಎಚ್ಚರನೂ ಸಹ ಇರಲಿ. ಯಾಕಂದರೆ ಆ ಒಂದು ಗೇಮು ಕ್ಯೂರಿಯಾಸಿಟಿನೂ ಕೊಡುತ್ತೆ, ಹಾಗೆ ಥ್ರಿಲ್ಲು ಕೊಡುತ್ತೆ, ಹಾಗೂ ಆ್ಯಕ್ಷನ್ನು ಕೊಡುತ್ತೆ. ಬಟ್ ಹಾಗೆ ಇವತ್ತು ಈ ಗೇಮ್ಗಳಿಗೆ ಯಾವ ರೀತಿ ಅಡಿಕ್ಟ್ ಆಗಿದ್ದಾರೆ ಅಂದರೆ ಮಧ್ಯಾಹ್ನ ಅರ್ಧ ಗಂಟೆ ಊಟ ಮಾಡೋಕ್ಕೆ ಟೈಮ್ ಸಿಕ್ಕಿದ್ರೆ ಸಾಕು, 10 ನಿಮಿಷದಲ್ಲಿ ಊಟ ಮಾಡಿ 20 ನಿಮಿಷ ಈ ಗೇಮ್ನ ಆಟ ಆಡ್ತಾರೆ. ಹಾಗೆ ಗೇಮ್ ಆಗಿ ಇರಲಿ, ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಆ ಗೇಮಿಂದ ಆಗಬಾರ್ದು. ಗೇಮಿಗೆ ಅಡಿಕ್ಟ್ ಆಗಿಬಿಟ್ರೆ ಮತ್ತು ಆ ಗೇಮಿಂದ ಹೊರಗೆ ಬರೋಕ್ಕೆ ತುಂಬ ದಿನ ಬೇಕು. ಸೊ ನೀವು ಆ ಒಂದು ಗೇಮ್ನ ಲಿಮಿಟಲ್ಲಿ ಆಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಹೊಸಬ್ರು ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye bye.